Arasivarthe, ಇದು ಸುದ್ದಿ ಸಮಯ.
ಧಿಕ್ಕಾರ, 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 ಧಿಕ್ಕಾರ. ಜನಪ್ರತಿನಿಧಿಗಳಿಗೆ ಅವಾಚ್ಯ ಶಬ್ದಗಳನ್ನು ನಿಂದಿಸಿರ್ತಕ್ಕಂಥ ಎಡಿಜಿಪಿ ಅವರಿಗೆ, ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರ ಎಡಿಜಿಪಿ ಚಂದ್ರಶೇಖರ್ ಅವರಿಗೆ.
ರಾಜ್ಯದಲ್ಲಿ ಪ್ರಜಾಪ್ರಭುತ್ವ ಇದೆಯೋ ಇಲ್ಲ ಸರ್ಕಾರಿ ಕರ್ಮಚಾರಿಗಳ ಅಧಿಕಾರ ನಡೀತಾ ಇದೆ ಅಂತಕ್ಕಂಥದ್ದು ಜನಸಾಮಾನ್ಯರಿಗೆ ಒಂಥರ ಏನೋ ಒಂದು ಭಾವನೆಯನ್ನ ಮೂಡಿರ್ತಕ್ಕಂಥದ್ದು. ಇವತ್ತು ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಪ್ರಜಾಪ್ರಭುತ್ವದ ಪ್ರಜಾನಿಧಿಗಳೇ ಸಾರ್ವಭೌಮ ಮತ್ತು ಸರ್ಕಾರದ ಅಧಿಕಾರಿಗಳು ಪ್ರಜಾಪ್ರತಿನಿಧಿಗಳ ಸೇರ್ತಕ್ಕಂಥದ್ದು ಇವತ್ತಿನ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇರ್ತಕ್ಕಂಥದ್ದು. ಈ ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಕರ್ಮಚಾರಿಗಳಾಗಿರ್ತಕ್ಕಂಥ ಸರ್ಕಾರಿ ನೌಕರರಾಗಿರ್ತಕ್ಕಂಥ, ಅದರಲ್ಲೂ ಕೂಡ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥವರು, ಜನಪ್ರತಿಕಾರದ ಮಂತ್ರಿಗಳಾಗಿರ್ತಕ್ಕಂಥ, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ಇವತ್ತು ಈ ರಾಜ್ಯದಲ್ಲಿ ಯಾವ ರೀತಿ ಜನಾಭಿಪ್ರಾಯ ಮೂಡ್ತಾ ಇದೆ ಅಂತಂದ್ರೆ, ಕುಮಾರಸ್ವಾಮಿ ಅವರ ಬಗ್ಗೆ ಮುಂದಿನ ದಿನ ನಾಯಕತ್ವದಲ್ಲಿ, ಅವರ ನಾಯಕತ್ವದಲ್ಲಿ ಈ ರಾಜ್ಯ ಸುಭಿಕ್ಷವಾಗ್ತಕ್ಕಂಥದ್ದು ಮನವರಿಕೆ ಆಗಿರ್ತಕ್ಕಂಥ ಈ ರಾಜ್ಯದ ಜನ ಇವತ್ತು ಕುಮಾರಣ್ಣನವ್ರನ್ನ ಬೆಂಬಲಿಸ್ತಾ ಇರ್ತಕ್ಕಂಥದ್ದು. ಇವತ್ತು ಯಾವುದೇ ಸರ್ಕಾರಗಳಿರಲಿ, ಯಾವುದೇ ಜನಪ್ರತಿನಿಧಿಗಳಿರಲಿ, ಆದ್ರೆ ಇವತ್ತು ಕುಮಾರಣ್ಣವ್ರ ಬಗ್ಗೆ ಲಘುವಾಗಿ ಮಾತಾಡಿರ್ತಕ್ಕಂಥ ಸರ್ಕಾರಿ ಅಧಿಕಾರಿ ಆಗಿರ್ತಕ್ಕಂಥ ADGP ಆಗಿರ್ತಕ್ಕಂಥ ಚಂದ್ರಶೇಖರ್ ಅವರವರು ಇವತ್ತು ಹಿಮಾಚಲ ಪ್ರದೇಶದಿಂದ ಬಂದಿರತಕ್ಕಂಥ ಒಂದು ಕೇಡರಿಂದ ಬಂದಿರತಕ್ಕಂಥ ವ್ಯಕ್ತಿ, ಇಲ್ಲಿ ಕಾನೂನಿನಲ್ಲಿ ಇರ್ತಿರ್ತಕ್ಕಂಥ ಇವತ್ತಿನ ಅಧಿಕಾರದಲ್ಲಿರ್ತಕ್ಕಂಥ ಅಧಿಕಾರಿಗಳು ಮತ್ತು ರಾಜಕಾರಣಿಗಳನ್ನ ಓಲೈಸ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ, ನೀಚ ಕೆಲಸವನ್ನು ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ. ಇಂಥ ವ್ಯಕ್ತಿಯನ್ನ ಈ ರಾಜ್ಯದಿಂದ ಕೇಡರ್ ಆಗಿರ್ತಕ್ಕಂಥ ಹಿಮಾಚಲ ಪ್ರದೇಶಕ್ಕೆ ಕಳಿಸ್ತಕ್ಕಂಥ ವ್ಯವಸ್ಥೆಯನ್ನ ಈ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದಲ್ಲಿ ನಾವು ಮನವಿ ಮಾಡಿಕೊಳ್ತೇವೆ. ಇಂಥ ಅಧಿಕಾರಿಗಳು ಇರ್ತಕ್ಕಂಥ ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಪ್ರಜೆಗಳಿಗೆ ಮತ್ತು ಮತದಾರರಿಗೆ ಗೌರವ ಇಲ್ಲದೆ ಇರ್ತಕ್ಕಂಥ ಇಂಥ ಅಧಿಕಾರಿಗಳನ್ನ, ಪ್ರಜಾಸೇವಕರನ್ನ ಮತ್ತು ಜನಪ್ರತಿನಿಧಿಗಳನ್ನ ಅವಹೇಳನ ಮಾಡಿರ್ತಕ್ಕಂಥ ಅಧಿಕಾರಿಗಳನ್ನ ಯಾರೇ ಆಗಿರಲಿ, ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳಾಗಿರ್ತಕ್ಕಂಥ ಅವರೇ ಸಾರ್ವಭೌಮರು. ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿರ್ತಕ್ಕಂಥ ನಮ್ಮ ಏನು ದೇಶ ಇದೆ, ಜಾತ್ಯತೀತ ರಾಷ್ಟ್ರವಾಗಿರ್ತಕ್ಕಂಥ ಈ ರಾಷ್ಟ್ರದಲ್ಲಿ ಪ್ರಜಾಪ್ರಭುತ್ವ ಮತದಾರನೇ ಸಾರ್ವಭೌಮನಾಗಿರ್ತಕ್ಕಂಥದ್ದು. ಇಂತಹ ಇದರಲ್ಲಿ ಸರ್ಕಾರಿ ನೌಕರರಾಗಿರ್ತಕ್ಕಂಥ ಒಬ್ಬ ಉನ್ನತ ಹುದ್ದೆ ಇರ್ತಕ್ಕಂಥ ಒಬ್ಬ ಜನಪ್ರತಿನಿಧಿಗಳನ್ನು, ಅದು ಕೇಂದ್ರ ಸರ್ಕಾರದ ಮಂತ್ರಿಯನ್ನ ಅವಹೇಳನ ರೀತಿಯಲ್ಲಿ ಹಂದಿಗೆ ಹೋಲಿಸಿ ಮಾತಾಡ್ತಕ್ಕಂಥ ಅಧಿಕಾರ ಕೊಟ್ಟಿರ್ತಕ್ಕಂಥ ಈ ರಾಜ್ಯ ಸರ್ಕಾರ ತೊಲಗಬೇಕು. ಇದು ನೀಚಗೆಟ್ಟ ಸರ್ಕಾರ. ಇದು ಸರ್ಕಾರ ಇವತ್ತು ನಡೀತಾ ಇರ್ತಕ್ಕಂಥ ಅಧಿಕಾರಿಗಳ ಕೈಗೊಂಬೆಯಾಗಿ ಈ ರಾಜ್ಯದಲ್ಲಿ ಸರ್ಕಾರ ನಡೀತಾ ಇರ್ತಕ್ಕಂಥದ್ದು ಜನಸಾಮಾನ್ಯರಲ್ಲಿ ಮೂಡಿರ್ತಕ್ಕಂಥದ್ದು. ಇವತ್ತು ಅಧಿಕಾರ ಜನಪ್ರತಿನಿಧಿಗಳ ಸರ್ಕಾರನ ಇದು ಅಧಿಕಾರಿಗಳನ್ನು ಸರ್ಕಾರ ಇರ್ತಕ್ಕಂಥದ್ದು ಜನರಲ್ಲಿ ಆ ಭಾವನೆ ಮೂಡಿರ್ತಕ್ಕಂಥದ್ದು. ಇವತ್ತು ಯಾಕೆ ಅಂತಂದ್ರೆ ಸರ್ಕಾರದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಸಾರ್ವಭೌಮರಾಗಿರ್ತಕ್ಕಂಥವ್ರು ಅವರ ಕೈಗೊಂಬೆಯಾಗಿ ಕೆಲಸ ಮಾಡ್ತಿದ್ದಾರೆ.
ಮತ್ತು ಕೇಂದ್ರದಲ್ಲಿ ಸಂಪುಟ ದರ್ಜೆ ಸಚಿವರಾದಂತ ಕುಮಾರಸ್ವಾಮಿ ಅವರ ವಿರುದ್ಧ ADGP ಆದಂತ ಚಂದ್ರಶೇಖರ್ ಸಾಹೇಬರು ಅವರ ಒಂದು ಹುದ್ದೆಗೆ ಆ ಒಂದು ಬಳಸ್ತಕ್ಕಂತ ಪದ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಆಕ್ಷೇಪಾರ್ಹ ಅಂತ ಪದ. ಅವರು ದಯಮಾಡಿ ಕರ್ನಾಟಕ ರಾಜ್ಯದ ಜನತೆಯಲ್ಲಿ ಮತ್ತು ಭಾರತದ ಜನತೆಯಲ್ಲಿ ಬಹಿರಂಗವಾಗಿ ಕ್ಷಮೆಯನ್ನು ಯಾಚಿಸಬೇಕಾಗತ್ತೆ. ಯಾವುದೇ ಒಬ್ಬ ಅಧಿಕಾರಿ ಅವರು ಸರ್ವಿಸ್ ನಲ್ಲಿ 60 ವರ್ಷದ ತನಕ ಇರ್ತಾರೆ ಅಧಿಕಾರದಲ್ಲಿ. ಅದೇ ಯಾವುದೇ ಪಕ್ಷದ ಒಂದು ಪಕ್ಷದ ಪರವಾಗಿ ಯಾವುದೇ ಅಧಿಕಾರಿಗಳು ಕೂಡ ಕೆಲಸ ಮಾಡಬಾರದು. ಇವತ್ತೊಂದು ಪಕ್ಷ ಬರುತ್ತೆ, ನಾಳೆ ಇನ್ನೊಂದು ಪಕ್ಷ ಬರುತ್ತೆ. ಅದೇ ಅಧಿಕಾರಿಗಳು ಅವ್ರು ಏನು ನ್ಯಾಯಾಂಗ ಕಾರ್ಯಾಂಗ ಏನಿದೆ ಅದು ಏನ್ ಹೇಳುತ್ತೆ ಅದು ಬದ್ಧವಾಗಿ ಕೆಲಸ ಮಾಡಬೇಕೇ ಹೊರತು ಒಂದು ಪಕ್ಷದ ಕುಮ್ಮಕ್ಕಿನಿಂದ ಇವತ್ತು ಏನು ಅವ್ರು ಮಾಡಿರ್ತಕ್ಕಂಥ ಪದ ಬಳಕೆ ಏನಿದೆ ಅದು ಸರಿ ಇಲ್ಲ. ಆ ಒಂದು ಪದ ಬಳಕೆ 11 ವರ್ಷ ಇದೆ ಕರ್ನಾಟಕದಲ್ಲಿ ನೆಲೆ ನಿಂತಿದ್ದಾರೆ. 11 ವರ್ಷಗಳ ಕಾಲ ಕರ್ನಾಟಕದಲ್ಲಿ ನೆಲೆ ನಿಲ್ಲ ಕೊಟ್ಟಂತ ಏನು ಈ ರಾಜಕೀಯ ಪಕ್ಷಗಳನ್ನ ಓಲೈಕೆ ಮಾಡ್ಕೊಂಡಿದ್ದಾರೆ. ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂತ ನರೇಂದ್ರ ಮೋದಿಜಿ ಅವರು ಈ ಬಗ್ಗೆ ಕ್ರಮವನ್ನ ತಕ್ಷಣಕ್ಕೆ ಕ್ರಮವನ್ನು ಕೈಗೊಂಡು ಅವ್ರನ್ನ ಸೆಂಟ್ರಲ್ ನಲ್ಲಿ ಅವರ ಮೂಲ ಸ್ಥಾನಕ್ಕೆ ಕಳಿಸ್ಬೇಕು ಅಂತ ಹೇಳಿ ಇವತ್ತು ಅರಸೀಕೆರೆ ತಾಲೂಕಿನ ಎಲ್ಲ ಪಕ್ಷದ ನಮ್ಮ ಕಾರ್ಯಕರ್ತರು ಮುಖಂಡರು ಪರವಾಗಿ ನಾವು ಇವತ್ತು ಮಾತಾಡ್ತಾ ಇದ್ದೀವಿ. ಈ ಕೂಡಲೇ ADGP Chandrashekhar ಅವ್ರಿಗೆ, ADGP Chandrashekhar ಅವ್ರಿಗೆ, ADGP Chandrashekhar ಅವ್ರಿಗೆ.
ಇವತ್ತು ಸನ್ಮಾನ್ಯ ಕೇಂದ್ರ ಸರ್ಕಾರದ ಬೃಹತ್ ಕೈಗಾರಿಕಾ ಮಂತ್ರಿಗಳಾದಂತ ಸನ್ಮಾನ್ಯ ಕುಮಾರಸ್ವಾಮಿ ಅವರನ್ನ ಅವಹೇಳನಕಾರಿಯಾಗಿ ನಿಂದಿಸಿರ್ತಕ್ಕಂಥ ADGP Chandrashekhar ಅವರು ಮೂಲತಃ ಹಿಮಾಚಲ ಪ್ರದೇಶದ IPS ಅಧಿಕಾರಿಯಾಗಿ ಅಧಿಕಾರವನ್ನು ತೆಗೆದುಕೊಂಡು ನನಗೆ ಆರೋಗ್ಯದ ಸಮಸ್ಯೆ ಇದೆ ಅಂತ ಹೇಳ್ತಾ ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಸರ್ಕಾರಗಳ ವಿನಂತಿಯನ್ನು ಮಾಡಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ 12 ವರ್ಷಗಳಿಂದ ಇದ್ದಾರೆ. ಆದರೆ ಬೇರೆ ರಾಜ್ಯದಲ್ಲಿ ಇರ್ತಕ್ಕಂಥ IAS Cadre IAS, IPS, IFS ಯಾವುದೇ ಅಧಿಕಾರಿಗಳು ಸಹ 3 ವರ್ಷಗಳ ಮೇಲೆ ಇರಂಗಿಲ್ಲ. ಅವರು ಡೆಪ್ಯುಟೇಷನ್ ಮುಖಾಂತರ ಬಂದು ಇವತ್ತು ರಾಜ್ಯ ಸರ್ಕಾರಗಳನ್ನ ಓಲೈಸಿಕೊಂಡು ಇವತ್ತು ಏನು ಜನಸಾಮಾನ್ಯರಿಂದ ಆಯ್ಕೆ ಆಗಿದ್ದಾರೆ, ಜನಪ್ರತಿನಿಧಿಗಳನ್ನ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂತ ಅಧಿಕಾರವನ್ನ ಈ ವ್ಯಕ್ತಿಗೆ ಕೊಟ್ಟವರು ಯಾರು? ಇವತ್ತು ಬೇಲಿನ ಎತ್ತು ಹೊಲ ಮೇದ್ರೆ ದನಗಳು ಇವತ್ತು ಹೊಲ ಬಿಡ್ತಾವ ಅನ್ನೋ ಒಂದು ನಮ್ಮ ಹಳ್ಳಿಯ ಗಾದೆ ಇದೆ. ಇವತ್ತು ಇವರೊಬ್ಬರು ಉಪ ಲೋಕಾಯುಕ್ತರಾಗಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇವರು ಜನಸಾಮಾನ್ಯರಿಗೆ ನ್ಯಾಯ ಒದಗಿಸಿಕೊಡ್ಬೇಕು. ಅದರಲ್ಲಿ ಒಬ್ಬ ಕೇಂದ್ರದ ಮಂತ್ರಿಗಳ ವಿರುದ್ಧನೇ ಅವಹೇಳನಕಾರಿಯಾಗಿ ಮಾತನಾಡಿದಂತ ಚಂದ್ರಶೇಖರ್ ಅವರು ನಮ್ಮಂತ ಸಾಮಾನ್ಯ ಜನಗಳಿಗೆ ಯಾವ ರೀತಿ ಅವರು ನ್ಯಾಯವನ್ನ ದೊರಕಿಸಿಕೊಡ್ತಾರೆ ಅನ್ನೋದು ಈ ಕರ್ನಾಟಕ ರಾಜ್ಯದ ಎಲ್ಲಾ ಜನತೆಗೆ ಅನುಮಾನ ಉಂಟಾಗಿದೆ. ಇವರು ರಾಜ್ಯ ಸರ್ಕಾರವನ್ನ ಓಲೈಸಿಕೋಸ್ಕರ ನಮ್ಮ ಕುಮಾರಸ್ವಾಮಿ ಅವರಿಂದ ಅವಹೇಳನಕಾರಿಯಾದ್ರೆ ಅವರು ಈ ಕೂಡಲೇ ಕರ್ನಾಟಕ ರಾಜ್ಯದ ಜನತೆಯನ್ನ ಕ್ಷಮೆಯಾಚಿಸಬೇಕು ಅಂತ ಹೇಳಿ ಒತ್ತಾಯವನ್ನ ಮಾಡ್ತಾ, ಇಂಥ ಅಧಿಕಾರಿಗಳನ್ನ ಈ ರಾಜ್ಯ ಸರ್ಕಾರ ಮುಂದೆ ಇಟ್ಕೊಂಡ್ರೆ ರಾಜ್ಯ ಸರ್ಕಾರಕ್ಕೂ ಕೂಡ ಅವರ ವಿರುದ್ಧವೂ ಸಹ ನಾವು ಬೃಹತ್ ಪ್ರತಿಭಟನೆಯನ್ನ ನಮ್ಮ ಪಕ್ಷದ ವತಿಯಿಂದ ಹಮ್ಮಿಕೊಳ್ಳಬೇಕಾಗ್ತದೆ ಅಂತ ಹೇಳ್ತಾ
ಅಷ್ಟು ಮಾಡಬೇಕು. ಕುಮಾರಸ್ವಾಮಿ ಅವರು ಒಬ್ಬರು ಮಾಜಿ ಮುಖ್ಯಮಂತ್ರಿಗಳು, ಈಗ ಬೆಂಗಳೂರು ಡೆಲ್ಲಿಲಿ ಬೃಹತ್ ಕೈಗಾರಿಕೆ ಮಿನಿಸ್ಟ್ರು. ಅಂತ ಒಬ್ಬ ಮನುಷ್ಯನ ಇವರು ಅತ್ಯಂತ ಕೀಳಾಗಿ ಮಾತಾಡಿರೋದು ನಿಜವಾಗ್ಲೂ ಕೂಡ ನಮ್ಮ ಕಾರ್ಯಕರ್ತರಿಗೆ ತುಂಬಾ ನೋವುಂಟು ಮಾಡಿದೆ. ಈಗ ಅದಕ್ಕೋಸ್ಕರ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಇಂತಹ ಒಬ್ಬ ಅಧಿಕಾರಿಯನ್ನ ಈ ಕಾಂಗ್ರೆಸ್ ಸರ್ಕಾರದಲ್ಲಿ ಇಟ್ಕೊಂಡು ಅವ್ರ ತಲಿಂದ ಇವರು ಕೂಡ ಏನು ಹೋಮ್ ಮಿನಿಸ್ಟ್ರು ಯಾರ್ಯಾರಿಗೆ ಹೋಗ್ಬೇಕು ಅದೆಲ್ಲ ಇವರು ಇದು ಮಾಡ್ತಾ ಇದ್ದಾರೆ. ಅವ್ರ ಕಡೆಯಿಂದ ಇವರು ಪರ್ಸೆಂಟೇಜ್ ಅನ್ನ ತಗೊಂತಾ ಇದ್ದಾರೆ. ಇಲ್ಲಾಂದ್ರೆ ಅವ್ರು ಆ ಮಟ್ಟಕ್ಕೆ ಮಾತಾಡಕ್ ಆಗ್ತಾ ಇರಲಿಲ್ಲ. ಈಗಲೇ ನಾವು ಅವ್ರಿಗೆ ಹೇಳ್ತಾ ಇದೀವಿ, ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಯಾವುದೇ ಕಾರಣದಿಂದ ಇಂಥ ಅಧಿಕಾರಿಯನ್ನ ನೀವು ಇಟ್ಕೋಬಾರ್ದು. ಯಾವಾಗಲೂ ಒಂದು ಸರ್ಕಾರ ಸ್ಥಿರವಾಗಿರಲ್ಲ, ನಾಳೆ ಬೇರೆ ಸರ್ಕಾರ ಬಂದಾಗ ನಿಮಗೂ ಇದೇ ಗತಿ ಬರುತ್ತೆ. ದಯಮಾಡಿ ಹೇಳ್ತೀನಿ, ಇವ್ರನ್ನ ಈಗಲೇ ಇವ್ರನ್ನ ಏನೇನು ಹಗರಣಗಳಿದೆ ಇವ್ರನ್ನೆಲ್ಲ ಹಗರಣಗಳ ತನಿಖೆ ಮಾಡಿಸಿ ಇದನ್ನೆಲ್ಲ ಒಂದ್ ಕಡೆಯಿಂದ ವಸೂಲಿ ಮಾಡಿ ಇವ್ರನ್ನ ತಮ್ಮ ಸ್ವತಃ ಇದಕ್ಕೆ ಕಳಿಸ್ಬೇಕು ಅಂತ ಹೇಳಿ ನಾನು ನಮ್ಮ ಕಾರ್ಯಕರ್ತರ ಮುಖಾಂತರ ನಾನು ಈ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ.
ರಾಜ್ಯ ಸರ್ಕಾರದ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ADGP Chandrashekhar ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ತಹಸೀಲ್ದಾರ್ ಮುಖಾಂತರ ನಾವು ಮನವಿಯನ್ನ ಸಲ್ಲಿಸ್ತಾ ಇದ್ದೇವೆ.